ಬೆಸ್ಕಾಂ ಅಧಿಕಾರಿಗೆ ಆಡಳಿತ ನಡೆಸುವ ಬೆಸ್ಕಾಂ ಅಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ದುರಾಡಳಿತ ನಡೆಸುವ ಬೆಸ್ಕಾಂ ಅಧಿಕಾರಿಗೆ, ದುರಾಡಳಿತ ನಡೆಸುವ ಬೆಸ್ಕಾಂ ಅಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ನಿರಂತರ ಬೇಕೇ ಬೇಕು. ಬೆಸ್ಕಾಂ ಅಧಿಕಾರಿಗೆ, ದುರಾಡಳಿತ ನಡೆಸುವ ಬೆಸ್ಕಾಂ ಅಧಿಕಾರಿಗೆ, ಕಣ್ಣು ಮುಚ್ಚಿ ಕೂತಿರುವ ಬೆಸ್ಕಾಂ ಅಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಒಬ್ಬೊಬ್ರೆ ಗ್ರಾಮಸ್ಥರು ಏನೋ ಅನುಕೂಲ ಅನಾನುಕೂಲ ಆಗ್ತಿದೆ ಮಾತಾಡಿ ಏನೊಂದಷ್ಟು.
ಬಂಧುಗಳ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ, ಒಂದು ನಿಮಿಷ, ನಾವು ಒಂದು ಕುಣಿಗಲ್ ತಾಲೂಕಿನ ಕೊತ್ತಗೆರೆ ಹೋಬಳಿಯ ಸಾಕಷ್ಟು ರೈತರು ವಿದ್ಯುತ್ ಇಲ್ಲದೆ ಸಾಕಷ್ಟು ತುಂಬ ಸಂಕಷ್ಟದಲ್ಲಿದ್ದಾರೆ. ನಾನು ರೈತರನ್ನ ಮಾತಾಡಿಸ್ತೀನಿ, ಏನು ಹೇಳ್ತಾರೆ ಅನ್ನೋದ. ಯಜಮಾನ್ರೆ ನಮಸ್ಕಾರ.
ನಮಸ್ಕಾರ.
ಎಷ್ಟು ದಿನದಿಂದ, ಎಷ್ಟು ತಿಂಗಳಿಂದ ನಿಮ್ಮ ಗ್ರಾಮದಲ್ಲಿ ವಿದ್ಯುತ್ ಇದೇ ರೀತಿ ವ್ಯತ್ಯಾಸ ಆಗಿದೆ?
2 ತಿಂಗಳಾಯ್ತು. 2 ತಿಂಗಳಲ್ಲಿ ಒಂದು 8 ದಿವಸ ಕೊಟ್ಟಿದ್ರು ಸಾಯಂಕಾಲದ ಹೊತ್ತು.
ಹಾಂ ಹ್ಞೂ
ಈಗ 8 ದಿವಸ, 2 ತಿಂಗಳಲ್ಲಿ 8 ದಿವಸ ಕೊಟ್ಟಿದ್ದು ಅಲ್ದಲೆ 2 ತಿಂಗಳಿಂದ ಇವತ್ತು ಕರೆಂಟ್ ಬೆಳಕು ನೋಡಿಲ್ಲ ನಾವು.
ಹ್ಞೂ ಹಾಂ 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 ಕಳೆದ ಬಾರಿ ಈಗ ಒಂದು 2 ತಿಂಗಳಿಂದ ಇದೆ.
ನಮಗೆ ನಿರಂತರ ಬೇರೆ ಇಲ್ಲ.
ಹಾಂ ಹಾಂ ಹಾಂ
20 ಮನೆಗಿಲ್ಲ, 10 ಮನೆಗದೆ ಊರಲ್ಲಿ, ಇನ್ನು 20 ಮನೆಗಿಲ್ಲ.
ಹಾಂ ಅಧಿಕಾರಿಗಳು ಏನು ಹೇಳ್ತಿದ್ದಾರೆ?
ಅಧಿಕಾರಿಗಳು ಕೇಳಿದ್ರೆ ನಿರಂತರ ಹಾಕ್ಸ್ಕೊಳ್ಳಿ ನೀವೇ,
ಹಾಂ, ನಾವೇ ಹಾಕ್ಸ್ಕೊಂಬಿಟ್ರೆ ಅವ್ರಿರೋದು ಎಂತಕಂತೆ?
ಅವ್ರಿರೋದು ಏನಕ್ಕೆ ಅಂತ ಹೇಳಲ್ವಲ್ಲ.
ಹಾಂ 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 ಹಾಂ
ಸರ್ಕಾರದೇ ಹಾಕ್ಸ್ಕೊಳ್ಳಿ. ಸರ್ಕಾರದ ನಾವು ಸಿದ್ದರಾಮಯ್ಯ ತಕೋಗೋಣ.
ಹಾಂ ಹಾಂ ನೋಡಿ, ಇದು ರೈತರ ಒಂದು ನೋವು. ಇನ್ನೊಬ್ಬರನ್ನ ಮಾತಾಡ್ತೀನಿ. ಏನಾಗಿದೆ ಸರ್ ಹೇಳಿ ನಿಮ್ಮ ಗ್ರಾಮದಲ್ಲಿ?
ನಮ್ಮದು ಅದೇ ಸಮಸ್ಯೆ ಸರ್, ಕರೆಂಟಿಂದ.
ಹ್ಞೂ
ಅದೇ ಸುಮಾರು 2 ತಿಂಗಳಾಯಿತು.
ಹ್ಞೂ
ಸಂಜೆ 6 ಗಂಟೆಯಿಂದ ಕರೆಂಟ್ ಇರಲ್ಲ.
ಹ್ಞೂ
ಮಧ್ಯಾಹ್ನ ಬೆಳಿಗ್ಗೆ ಕುಡಿಯೋ ನೀರಿಗೇನೋ 1 ಗಂಟೆ ಕೊಡ್ಬೋದು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ನೈಟ್ ಅಂತೂ ತೋಟದ ಮನೆಗಳಲ್ಲಿ ಸಮಸ್ಯೆನೇ.
ಹಾಂ
ಈಚೆ ಬರೋಕ್ಕೆ ಯಾರು ಹೆಂಗಸುಗಳಾಗಲಿ ಮಕ್ಳು ಯಾರು ಬರೋಂಗಿಲ್ಲ.
ಹಾಂ ಹಾಂ
ಮಕ್ಳಿಗೂ ವಿದ್ಯಾಭ್ಯಾಸಕ್ಕೂ ತೊಂದರೆನೇ, ಓದೋಕ್ಕೂ ಏನು ತೊಂದರೆ.
ನಿರಂತರ ಇಲ್ವೇ ಇಲ್ಲ.
ಹಾಂ ಮತ್ತು ಕಾಡು ಪ್ರಾಣಿಗಳು, ಚಿರತೆ, ಕಾಡು ಪ್ರಾಣಿಗಳು ಹಾವಳಿ
ಚಿರತೆಗಳು ಏನಿಲ್ಲ ಸರ್, ಮನೆ ಮುಂದೆನೇ ಬರ್ತವೆ.
ಮನೆನೇ ಬರ್ತಾವೆ,
ಮನೆ ಮುಂದೆನೆ.
ಸಂಜೆ 6 ಗಂಟೆ ಆಯ್ತು ಅಂದ್ರೆ ಮನೆ ಮುಂದೆಲ್ಲ
ಮೇಕೆ ಬೇಜಾನು ಅದು.
ಹಾಂ ಹಾಂ
ಬರ್ತವೆ. ಸಣ್ಣ ಪುಟ್ಟ ಕರುಗಳಾಗಲಿ ನಾಯಿಗಳಾಗಲಿ.
ಹಾಂ
ಅದೇ ತಿಂಗಳಿಗೊಂದೊಂದು ನಾಯಿ ಸಾಕ್ತಾ ಇದೀವಿ, ತೋಟದ ಮನೆಗಳಲ್ಲಿ ಇಟ್ಕೊಂಡು ಹೋಯ್ತಾ ಇರ್ತದೆ.
ಕರುಗಳು ನಾಯಿ ಒಂದು ಇಲ್ಲ.
ಹಾಂ ಹಾಂ ಹಾಂ
ನೈಟ್ ನಾವೇ ಈಚೆ ಬರೋಕ್ಕಲ್ಲ, ಹೆಂಗಸು ಮಕ್ಳಲ್ಲಿ ಬರೋಕ್ಕಾಗುತ್ತೆ?
ಇದು ದುರಂತ.
ಹಾಂ, ದೂರ ಅಂತ ಅಷ್ಟು ಸಮಸ್ಯೆ.
ಹಾಂ ಹಾಂ
6 ಗಂಟೆ ಒಳಗಡೆ ಒಳಗಡೆ ಸೇರ್ಕೋಬೇಕಷ್ಟೇ.
ಹಾಂ ಹಾಂ ಹಾಂ
ಇನ್ನು ಬೆಳಗ್ಗೆ 6 ಗಂಟೆ ಗಂಟೆ ಏನು ಈಚೆ ಬರೋಂಗಿಲ್ಲ.
ಹಾಂ ಮಕ್ಕಳು ವಿದ್ಯಾಭ್ಯಾಸಕ್ಕೆಲ್ಲ ತುಂಬ ಸಮಸ್ಯೆ.
ತುಂಬ ಸಮಸ್ಯೆನೇ, ಮಕ್ಕಳ ವಿದ್ಯಾಭ್ಯಾಸದಲ್ಲ ಸಮಸ್ಯೆನೇ.
ಹಾಂ, ಎಷ್ಟು ತಿಂಗಳಿಂದ ಇದೇ ಸಮಸ್ಯೆ ಆಗಿದೆ ಸರ್?
ಆ 2 ತಿಂಗಳ ಮೇಲೆ ಸರ್ ಈ ಸಮಸ್ಯೆ ಆಗಿ.
ಹ್ಞೂ ನೀವು ಅಧಿಕಾರಿಗಳು ಗಮನಕ್ಕೆ ತಂದಿಲ್ಲ?
ಅಧಿಕಾರಿಗಳು ಗಮನಕ್ಕೆ ತಂದಿಲ್ಲ. ಇವತ್ತು ನಾಳೆ ಏನೋ ಕೊಡ್ತಾರೆ, ಏನೋ ಸಮಸ್ಯೆ ಇರ್ತದೆ ಅಂದ್ಬಿಟ್ಟು ನಾವು ಅನ್ಕೊಂಡು ಅಂದ್ರೆ ಅಲ್ಲಿಂದ ಅದೇ ಕಂಟಿನ್ಯೂ ಮಾಡ್ಬೇಕು.
ಹ್ಞೂ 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 ನೀವು ನಿಮ್ಮ ಗ್ರಾಮ?
ಬೇರೆ ಕಡೆ ನಮ್ಮ ಗ್ರಾಮ ರಾಯಗನಹಳ್ಳಿ ಗ್ರಾಮ, ಕಾಂತಾಯಿಪಳ್ಯ,
ಹಾಂ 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 ಆಯ್ತು, ಕೊತ್ತಗೆರೆ ಹೋಬಳಿ.
ಕೊತ್ತಗೆರೆ ಹೋಬಳಿ.
ಹಾಂ ಬ್ರದರ್, ಮಾತಾಡಿ ಮಾತಾಡಿ ಮಾತಾಡಿ, ತೊಂದರೆ ಇಲ್ಲ, ಹೇಳಿ.
ನಮ್ಮ ಹೆಸರು ರಂಗಸ್ವಾಮಿ ಅಂತ, ಜಾನ್ಗೆರೆ.
ಹಾಂ, ಜಾಣಗೆರೆ.
ಹೌದು, ವಿದ್ಯುತ್ ಸಮಸ್ಯೆ ಇದೆ, ಅದಕ್ಕೋಸ್ಕರ ಬಂದಿದ್ದೀವಿ ಇಲ್ಲಿ.
ಹಾಂ ಹಾಂ, ಸ್ವಲ್ಪ ಜೋರ ಮಾತಾಡಿ. ಹಾಂ,
ಅಂದರೆ ಸಂಜೆ 6 ಗಂಟೆ ಆದಮೇಲಿಂದ ಬೆಳಗ್ಗೆವರೆಗೂ ಕರೆಂಟ್ ಇರೋದೇ ಇಲ್ಲ.
ಹ್ಞೂ,
ಈಗ ಸ್ವಲ್ಪ ಊರಿಂದ ಹೊರಗಡೆ ತೋಟದಲ್ಲಿರೋ ಮನೆ ನಮ್ಮದು.
ನಿಮ್ಮದು?
ಹೌದು, ಅಲ್ಲಿಂದ ಏನಂದರೆ ಸ್ವಲ್ಪ ಚಿರತೆಗಳು ಭಯ ಇದೆ, ಹೊರಗಡೆ ಬರೋಕ್ಕೂ ಭಯ.
ಹಾಂ, ಹ್ಞೂ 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 ನೋಡಿ, ನೋಡ್ತಾ ಇರ್ಬೋದು ನೀವು, ಇಷ್ಟೆಲ್ಲ ಕೊತ್ತಗೆರೆ ಹೋಬಳಿಲಿ ಇಷ್ಟು ಗ್ರಾಮ ನೋಡಿ ಜನ ಈ ರೀತಿ ಬಂದಿದ್ದಾರೆ ಅವ್ರ ಸಮಸ್ಯೆ ಹೇಳ್ಕೊಂಡು. ಆ ಕಾಡು ಪ್ರಾಣಿಗಳನ್ನೆಲ್ಲ ತಂದ್ಬಿಟ್ಟು ಈ ಬೆಸ್ಕಾಂ ಆಫೀಸಲ್ಲಿ ಬಿಟ್ಬಿಡೋಕು. ಜನಸಾಮಾನ್ಯರಿಗೆ ಏನು ತೊಂದರೆ ಕೊಡ್ತಿದೆ ಕಾಡು ಪ್ರಾಣಿಗಳು, ಅವನ್ನೆಲ್ಲ ತಂದ್ಬಿಟ್ಟು ಕೂಡಾಕೊಂಬಂದ್ಬಿಟ್ಟು ಇಲ್ಲಿ ಬೆಸ್ಕಾಂ ಆಫೀಸಲ್ಲಿ ಬಿಟ್ಬಿಟ್ರೆ ಅವಾಗ ರೈತರ ಕಷ್ಟ ಏನು, ಅವ್ರ ನೋವೇನು, ಅವ್ರ ಸಂಕಷ್ಟ ಏನು ಅನ್ನೋದು ಅರ್ಥ ಆಗುತ್ತೆ. ಆಯಿತು, ಇನ್ನೊಬ್ಬರನ್ನ ನಾನು ಮಾತಾಡ್ತೀನಿ. ಹಾಂ, ಹೇಳಿ ಸರ್, ಮಾತಾಡಿ. ಏನು ಸಮಸ್ಯೆ ಆಗಿದೆ, ಎಷ್ಟು ದಿನದಿಂದ ಆಗಿದೆ?
2 ತಿಂಗಳಿಂದ ನಮಗೆ 3 ಫೇಸ್ ಆಗಲಿ ಮೋಟ್ರ್ ಲೈನು 3 ಭಾಗ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಪ್ರತಿನಿತ್ಯ ಒಂದು 2 ಅವರ್ ಕೊಟ್ಟರೆ ಮತ್ತೆ ಅವತ್ತು ನೈಟು ಇರಲ್ಲ, ಏನಿರಲ್ಲ.
ಹ್ಞೂ ಹ್ಞೂ
ನಾಳೆ ಬೆಳಿಗ್ಗೆ 2 ಅವರು.
ಹ್ಞೂ ಹ್ಞೂ ಹ್ಞೂ
ಅಕಸ್ಮಾತು ತೋಟದಲ್ಲಿರುವಂಥ ಮನೆಗಳವರು, ಈಗ ಆತ ನಮ್ಮೂರಲ್ಲಿ ಕೆರೆಕಲ್ಲಲ್ಲಿರುವಂಥ ಮನೆಯವರು ಒಂದು 15 ಮನೆಯವರು 2 ಅವರ್ ಯಾವ ಮಾರ್ಜನಕ್ಕೆ ನೀರು ಹಿಡ್ಕೊಳ್ಳಿಲ್ಲ ಅಂದರೆ ಅವ್ರಿಗೆ ನಾಳೆ ರಾತ್ರಿ ನಾಡಿದ್ದು ಬೆಳಿಗ್ಗೆವರೆಗೂ ನೀರು ಇರಲ್ಲ, ಏನೂ ಇರಲ್ಲ.
ಹ್ಞೂ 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 ಹ್ಞೂ
ಅವ್ರಿಗೆ ಲೈಟ್ ಮಕ ನೋಡಿ 2 ತಿಂಗಳಾಗಿದೆ.
ಹ್ಞೂ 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 ಸರ್.
ನಮಗೆ 3 ಭಾಗ ಮಾಡಿದ್ದಾರೆ. ಅದು ಯಾವ ಭಾಗ ಮಾಡಿದ್ರೆ ಎಕ್ಸ್ಚೇಂಜಲ್ಲಿ ಕೇಳಿದ್ರೆ ನೀವು ಲಾಸ್ಟ್ ಪಾಯಿಂಟಲ್ಲಿ ಇದ್ದೀರಾ, ಅದಕ್ಕೆ ನಿಮ್ಗೆ 2 ಅವರ್ ಅಂತ ಕೇಳ್ತಾರೆ.
ಹ್ಞೂ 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 ಹ್ಞೂ
ಲೈನ್ ಮ್ಯಾನು ಜೈ ಕೇಳಿದ್ರೆ ನಮಗೇನು ಗೊತ್ತಿಲ್ಲ ಇದ್ರ ಬಗ್ಗೆ ಅಂತ ಅವ್ರು ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಇದು. ಶನಿವಾರ ಸಂಜೆ 5 ಗಂಟೆಗೆ ಫೋನ್ ಆಫ್ ಮಾಡಿದ್ರೆ ಸೋಮವಾರ 10 ಗಂಟೆಗೆ ಆನ್ ಮಾಡ್ತಾರೆ ಜೈ ಆದವರು.
ಹಾಂ ಹಾಂ ಹಾಂ
ಲೈನ್ ಮ್ಯಾನ್ ಕೇಳಿದ್ರೆ ನನ್ನ ಟ್ರಾನ್ಸ್ಫರ್ ಮಾಡಿಸಿದ್ದೆ ಓಪನ್ ಆಗಿ ಎಲ್ಲರಿಗೂ ಧಮಕಿ ಹಾಕ್ತಾನೆ ಅವನೇ ಲೈನ್ ಮ್ಯಾನು.
ಹಾಂ ಲೈನ್ ಮ್ಯಾನು. ಹ್ಞೂ
ನನ್ನ ರಾಯಚೂರು ಕಡೆಗೆ ಹಾಕ್ಸಿ ನಾನೇ 1,000 ದುಡ್ಡು ಕೊಡ್ತೀನಿ ನಿಮಗೆ ಅಂತ ಕೇಳ್ತಾನೆ.
ಹ್ಞೂ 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 ಹ್ಞೂ
1 ಲಕ್ಷ 1 ಲಕ್ಷನ 1,000ನ ಎಷ್ಟೋ ಕೊಡ್ತೀನಿ ಅಂತ ಹೇಳ್ತಾನೆ.
ಹಾಂ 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 ಲೈನ್ ಮ್ಯಾನು.
ನನ್ನ ಟ್ರಾನ್ಸ್ಫರ್ ಮಾಡಿದ್ದೆ ಕೇಳ್ತಾನೆ ಲೈನ್ ಮ್ಯಾನು.
ಹಾಂ, ನೋಡಿ
ಆಮೇಲೆ ಅವನ ಹೆಸರು ಜಬಿ ಅಂತ ಅಲ್ಲ, ವೀರಪ್ಪ ಅಂತ.
ದೇಶಕ್ಕೆ ಅನ್ನ ನೀಡೋ ರೈತರು ಪರಿಸ್ಥಿತಿ ಈ ಮಟ್ಟಕ್ಕೆ ಆಯಿತು ಅಂತ ಅಂದರೆ ಇನ್ಯಾವ ಮಟ್ಟ ಮುಂದೆ?
ಅವ್ರು ಏನೇ ಆಗ್ಬೋದು, ಜೈಯರ್ನ ಅಟ್ಲೀಸ್ಟು ಕರೆಂಟ್ ವೈರ್ ಕಟ್ಟಾದಾಗ ಈ ಥರ ಆಗೈತೆ ಅಂತ ಮಾಡ್ರೆ ಆಯ್ತು ನಮ್ ಗಮನಕ್ಕೆ ಬಂದೈತೆ, ಅದ್ಯಾವುದೋ 1118 ಅದಕ್ಕೆ ಮಾಡ್ರಿ ನಿಮಗೆ ಮಾಹಿತಿ ಹೇಳ್ತಾರೆ ಅಂತ ಹೇಳ್ತಾರೆ.
ಹಾಂ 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 ಫೋನ್ ರಿಸೀವ್ ಮಾಡೋದಲ್ಲ, ಫೋನ್ ಮಾಡಿದ್ರೆ ಅವರು?
ಅದಾದ್ಮೇಲೆ ಸೋಮವಾರ ಆದಮೇಲೆ ಮಧ್ಯಾಹ್ನ ಮೇಲೆ ರಿಸೀವ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬ್ಲಾಕ್ ಲಿಸ್ಟ್ ಹಾಕೋದು. ಶನಿವಾರ ಸಂಜೆ 5 ಗಂಟೆಗೆ ಆಫ್ ಮಾಡಿದ್ರೆ ಸೋಮವಾರ ಬೆಳಿಗ್ಗೆ 10 ಗಂಟೆ ಮೇಲೆ ಆನ್ ಆಗೋದು ಫೋನ್ ಅದು. ಬೇಕಾದ್ರೆ ಲೀಸ್ಟ್ ಬೇಕಾದ್ರೆ ಪ್ರತಿಯೊಂದು ಎಲ್ಲಾನು ಇದನ್ನ ಹೊಡೆದಕ್ಕಿದೀವಿ,
ಇದರಲ್ಲಿ ನೀವು ಸಾಕಷ್ಟು ಇದರಲ್ಲಿ ಅಧಿಕಾರಿಗಳ ಒಂದು ಧೋರಣೆ ಇಲ್ಲಿ ಏನು ಅವ್ಯವಸ್ಥೆ ಎದ್ದು ಕಾಣ್ತಾ ಇದೆ. ಫೋನ್ ರಿಸೀವ್ ಮಾಡಲ್ಲ. ನಮ್ಮ ಪಕ್ಷದ ರಾಜ್ಯ ಕಾರ್ಯದರ್ಶಿ ಅವರು
3 ಲೈನ್ ಮಾಡಿದಾರಲ್ಲ, ಅದು ನಮ್ಗೆ 6 ಅವರ್ ಕರೆಂಟ್ ಕೊಡೋದ, ಪ್ರತಿದಿನ 2 ಅವರ್ ಕರೆಂಟ್ ಕೊಡ್ತಾ ಇರೋದು. 6 ಅವರ್ದ ಸರ್ಕಾರ 7 ಅವರ್ದ ಘೋಷಣೆ ಮಾಡೋದು. ಪ್ರತಿನಿತ್ಯ 2 ಅವರ್ ಕೊಡ್ತಾ ಇರೋದು 2 ತಿಂಗಳಿಂದ. ಕೇಳಿದ್ರೆ ಇವತ್ತು ಲೈನ್ ಪ್ರಾಬ್ಲಮ್ ಅದೇ, ಇವತ್ತು ಅದೇ ಇವತ್ತೇನೆ ಪರ್ಮಿಷನ್ ತಗೊಂಡ್ಮೇಲೆ ಏನು ಇದ್ರರು 3 ಅವರ್ ಕಂಪಲ್ಸರಿ ಕೊಟ್ಟಾನೆ ಇವತ್ತು. ಇವತ್ತು ಮಾತ್ರ 3 ಅವರ್ ಕೊಟ್ಟಾನೆ. ಈಗ ಇನ್ನೂ ಒಂದು ಲೈನ್ ಚಾರ್ಜ್ ಆಗಿಲ್ಲ. ಈಗ ಇನ್ನೂ ಒಂದು ಲೈನ್ ಚಾರ್ಜ್ ಆಗಿಲ್ಲ. ಜಾಣಗೆರೆಯಲ್ಲಿ 3 ಭಾಗ ಮಾಡಿಕ್ಕಿದ್ದಾರೆ. ಜಾಣಗೆರೆ ಮಾಡ್ಕೊಳ್ಳಿ, ರಾಯಗೋನಹಳ್ಳಿ ಭಾಗ 3 ಭಾಗ ಮಾಡಿಕ್ಕಿದ್ದಾರೆ. ಆ ಜೈ ಒಂದು ಅದೇನು ಲಿಂಕ್ ಅಪ್ ತೆಗಿಬೇಕು ನಮ್ಗೆ. ಮಾಮೂಲಿ ಏನು ಸರ್ಕಾರ 6 ಅವರ್ ಕರೆಂಟ್ ಕೊಡ್ತದೆ, ಅದನ್ನ ನಾವು ಪ್ರತಿನಿತ್ಯ ಉಪಯೋಗಿಸ್ಕೋಬೇಕು. ಅಷ್ಟು ಅನುಕೂಲ ಆಗ್ಬೇಕು ನಮ್ಗೆ.
ಕರೆಂಟ್ ಕೊಟ್ರು ಸರಿಯಾಗಿ 20 ಸತಿ ಕರೆಂಟ್ ತೆಗಿತಾನೆ ಇರ್ತಾರೆ.
ಲೈನ್ ಪ್ರಾಬ್ಲಮ್
ತೆಗಿತಾ ಇರ್ತಾರೆ ಯಾವಾಗೂ ಅಷ್ಟೇನೆ. ಮತ್ತೆ ಮೋಟ್ರಿಗೂ ಪ್ರಾಬ್ಲಮ್ ಆದ್ರೆ ನಮ್ಗೆ ಯಾರು ಇದು ಮಾಡ್ಕೊಡಲ್ಲ, ಅಷ್ಟು ಪ್ರಾಬ್ಲಮ್ ಮಾಡ್ತಾರೆ.
ರೈತ ಒಂದ್ಸಲಿ ಮೋಟ್ರ್ ಎತ್ತಬೇಕು ಇಳಿಸ್ಬೇಕು ಅಂದ್ರೆ 15,000 ರೂಪಾಯಿ ಖರ್ಚು ಬರುತ್ತೆ. ಇವ್ರು ಮಾಡೋ ಇದರಿಂದ ರೈತ ಇವ್ರ ತರ ಜೈ ಆಗ್ಬೇಕು, ಈ ಆಗ್ಬೇಕು. ಮಕ್ಕಳ ಕರೆಂಟ್ ಇಲ್ಲ ಎಲ್ಲಿ ಓದ್ತಾರೆ?
ಕರೆಕ್ಟ್.
ಓದೋದೇ ಹಿಂಸೆ ಆಗೈತಲ್ಲ. ಅದು ಒಂದು ಅಧಿಕಾರಿಗಳಿಗೆ ಸ್ವಲ್ಪ ಚೀಮಾರಿ ಹಾಕಿ.
ಆಯಿತು. ಇಲ್ಲಿ ನಮ್ಮ ಪಕ್ಷದ ಬಹುತೇಕ ಪದಾಧಿಕಾರಿಗಳು, ರಾಜ್ಯ ಕಾರ್ಯದರ್ಶಿಯವರ ರಘು ಜಾಣಗೆರೆ ಅವರು ಮತ್ತು ಕೊತ್ತಗೆರೆ ಅವರು ಮಂಜುನಾಥ್, ನಾಗರಾಜ್ ಅವರು ಅಧ್ಯಕ್ಷರು ಎಲ್ಲರೂ ಭಾಗವಹಿಸಿದ್ದಾರೆ. ಮುಂದೆ ಲೈವ್ ಅಪ್ಡೇಟ್ ಕೊಡ್ತೀವಿ. ಧನ್ಯವಾದಗಳು, ನಮಸ್ಕಾರ.